ಹಲೋ ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ತುಳಜಾ ಬ್ಲಾಗ್ ಚಾನಲ್ಗೆ ಸ್ವಾಗತ. ಬನ್ನಿ, ಇವತ್ತಿನ ಬ್ಲಾಗ್ನ ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ತವ್ರ ಮನೆಯಲ್ಲಿ. ಇವತ್ತು ನೋಡಿ ಬೆಳಿಗ್ಗೆನೇ ಮಳೆ ಬರಾಕತ್ತೈತಿ. ಇದು ಗೋಧಿ ಡಬ್ಬಿ, ಗೋಧಿ ಹಾಕಿಟ್ಟಾರೆ ಇಲ್ಲೆಲ್ಲ ಘನಕರ ಕಟ್ಟಾರ, ಆದರೂ ಮಳೆ ಬರಾಕತ್ತೈತಿ. ಅದು ಗೋಧಿ ಡಬ್ಬಿ ಅಂದ್ರೆ ಅದ್ರೊಳಗೆ ಗೋಧಿ ಹಾಕಿರ್ತಾರೆ, ವರ್ಷಾನುಗಟ್ಲೆ ಆದ್ರೂ ಏನಾಗಲ್ಲ ಆಚೆ ಕಡೆ ಇಟ್ರು ಅಂತ ಹೇಳ್ಬಿಟ್ಟು ಅಂಥ ಡಬ್ಬಿ ತೊಗೊಂಬಂದು ಅದ್ರೊಳಗೆ ಹಾಕಿಟ್ಟಾರ. ಇಲ್ಲಿ ನೋಡ್ರಿ ಕೆಲಸ ಮಾಡತ್ತಾರ ಇವರು. ಬೆಳಿಗ್ಗೆನೆ ಮಳೆ ಬರಾಕತ್ತಲ್ಲ, ಬೆಳಿಗ್ಗೆನೆ ಮತ್ತು ದನ ಕರಿಗೆಲ್ಲ ಮೇವು ಕಟ್ ಮಾಡಿ ಇಟ್ಕೊಂಡಿದ್ರು. ಮಳೆ ಬರಾಕತ್ತೇಳಿ ಎಲ್ಲ ಬ್ಯಾಗಡಿ ಮುಚ್ಚಿ ಇಡಾಕತ್ತಾರ. ಯಾಕಂದ್ರೆ ವರ್ಷಾನುಗಟ್ಲೆ ಮೇವುಗಳು ಬೇಕಾಗ್ತದ ಬ್ಯಾಸ್ಗೆ ದಿನದಾಗ ಅದೆಲ್ಲ, ಹಾಗಾಗಿ ಅದನ್ನೆಲ್ಲ ಮುಚ್ಚಿ ಕವರ್ ಮಾಡಿ ಇಡ್ಲಾಕತ್ತಾರ. ಇಲ್ಲಿ ನಮ್ಮವ್ವ ಕಟ್ಟಿಗೆ ತೊಗೊಂಬರಾಕತ್ತಾಳ, ಯಾಕಂದ್ರೆ ಮಳೆ ಬರಾಕತ್ತಲ್ಲ, ಇನ್ನೆಲ್ಲ ತೊಯ್ದು ಹೋತ ಕಟ್ಟಿಗೆ ಅಂತೇಳಿ. ಇದು ನೋಡ್ರಿ ಪಮ್ಮೆನ ಆಟ ಸಾಮಾನಿಗಳು, ಇವೆಲ್ಲ ಪಮ್ಮೆನ ಆಟ ಸಾಮಾನಿಗಳು. ಇಲ್ಲ ಪಮ್ಮೆ? ಹ್ಞೂ, ಇವೆಲ್ಲ ಗೊಳೆ ಮಾಡಿ ಇಟ್ಕೊಂಡಾನ ನೋಡ್ರಿ. ಮತ್ತು ಇಲ್ಲಿ ನಾಯಿಗೆ ಅನ್ನ ಕುದ್ಸಕ್ಕಿಟ್ಟಾರ, ಅನ್ನ ರೆಡಿ ಆಗೈತಿ ನಾಯಿದು. ಅನ್ನ ಹಾಲು ಕಾಸಕ್ಕೆ ಇಡಬೇಕು. ಇಲ್ಲಿ ಹಾಲು ಹಿಂಡಿ ಇಟ್ಟಾರ. ಇಟ್ಟು ಕೆಲಸ ಆದರೂ ಮಾಡಬೇಕಲ್ಲ. ತೀರಾ ಕುತ್ಕೊಂಡ್ಬಿಟ್ಟೆ ಅಂದ್ರೆ ತೀರಾ ಸೋಂಬೇರಿ ಆಗ್ಬಿಡ್ತೀವಿ. ಸ್ವಲ್ಪ ಆದರೂ ಎದ್ದು ಓಡಾಡ್ಕೊಂಡು ಸ್ವಲ್ಪ ಕೆಲಸ ಮಾಡೋಣಂತ ಸ್ವಲ್ಪ ಅನ್ನ ಮಾಡಿಕೊಂಡು ಸ್ವಲ್ಪ ಹಾಲು ಕಾಯ್ಸಕ್ಕೆ ಇಡಾಕತ್ತಿದ್ದೆ. ಹ್ಞೂ, ನಿಮ್ಮದೇಪ್ಪ. ನೋಡ್ರಿ ತಪ್ಪಲಿ ಪಮ್ಮೆಂದಂತಿದ್ದು ಹಾಲು ಹಿಂಡ ಗುಂಡೆ. ಇವಾಗ ಒಲೆ ಮೇಲೆ ಹಾಲು ಕಾಸಕ್ಕೆ ಇಡ್ಬೇಕ್ರಿ. ಹಾಲು ಒಲೆ ಮೇಲೇ ಕಾಸ್ತೀವಿ. ಕೆಬ್ಬಣದ ಒಲೆ ಬಂದ್ಬಿಟ್ಟ ನೋಡ್ರಿ ಈಗ. ಅವಾಗೆಲ್ಲ ಮಣ್ಣಿನ ಒಲೆ ಸುಟ್ಟು ಮಾಡಿ ಎಂಥ ಚಂದ ಒಲೆ ಬರ್ತಿದ್ವಿ. ಈಗೆಲ್ಲ ಕೆಬ್ಬಣದ ಬಂದ್ಬಿಟ್ಟ, ಕೆಬ್ಬಣದ ಒಲೆ ಇದು. ಈಗ ಹಾಲು ಕಾಯ್ಸಕ್ಕೆ ಇಡೋಣ್ರಿ ಅಂತ. ಬರ್ರಿ ಎಲ್ಲರೂ ಊಟ ಮಾಡೋಣ. ನಾವು ಹೊಲಕ್ಕೆ ಇಲ್ಲಿ ತವ್ರ ಮನೆಗೆ ಬಂದ್ರಂದ್ರೆ ಮನ್ಯಾಗ ಕೂತು ಊಟ ಮಾಡೋದಿಲ್ಲ, ಅದೇನೋ ಗೊತ್ತಿಲ್ಲ, ಮೆಟ್ಲ ಮೇಲೆ ಕೂತು ಊಟ ಮಾಡೋದಿಲ್ಲ. ಕೂತ್ಕೊಂಡು ಹೊರಗಡೆನೆ ಚಂದ ಅನಿಸ್ತೈತಿ, ಗಾಳಿ ಬೆಳಕು, ಹಾಗಾಗಿ ಇಲ್ಲೇ ಕೂತ್ಕೊಂಡೆ ಊಟ ಮಾಡ್ತೀನಿ. ನೋಡ್ರಿ ಎಲ್ಲ ಮೋಡ ಮುಸ್ಕೊಂಬಿಟ್ಟೈತಿ, ಮೋಡ ಮುಸುಕಿದ ವಾತಾವರಣ. ಅವಳ ಸ್ವಲ್ಪ ಮಳೆ ಐತಲ್ಲ, ಈಗ ಇನ್ನೂ ಮಾಡಿ ತುಂಬ್ಕೊಂಡು ಕೂತದ, ಯಾವಾಗ ಬರ್ತದೆ ಗೊತ್ತಿಲ್ಲ, ಮಾಡಾಗೈತಿ. ಬರ್ರಿ ಊಟ ಮಾಡೋನು. ಬಟ್ಟಲ್ದಾಗ ಏನಂತ ನೋಡಾಕತ್ತೀರೇನು ನೋಡ್ರಿ. ಈ ಬಟ್ಟಲ್ದಾಗ ತುಪ್ಪ, ಸಕ್ರೆ, ಕೆನೆ ಹಾಕೀನಿ. ನಾವು ಹಿಂಗೆ ಇಲ್ಲಿ ಹಾಲು ಭಾಳ ಇರ್ತಾವೆ ರೀ, ಎರಡು ಎಮ್ಮೆ ಹಿಂಡ್ತಾವ, ಅದ್ರ ಕೆನೆ ಬರ್ತೈತೆ ನೋಡ್ರಿ. ಎಲ್ಲ ನಾನು ಏನು ಮಾಡ್ತೀನಿ, ಫಸ್ಟೇ ತೆಗೆದು 1 ಅವರ್ ನೆನೆಸ್ಬಿಡ್ತೀನಿ ಎಲ್ಲನೂ. ತುಪ್ಪ, ಹಾಲು, ಕೆನೆ ಹಾಕಿ ಮಿಕ್ಸ್ ಮಾಡಿ ಇಟ್ಬಿಡ್ತೀನಿ. ಆಮೇಲೆ ಏನಂತೀರಿ ಅದ್ರ ರುಚಿ ನೋಡ್ರಿ. ತುಪ್ಪ ಮಸ್ತ್ ಇರ್ತೈತೆ ನೋಡ್ರಿ.
ಬರ್ರಿ ಎಲ್ಲರೂ ಊಟ ಮಾಡೋಣ ಅಂತ. ಇವಾಗೆ ಅಂತಲ್ಲ, ಈ ಥರ ಊಟ ನಾನು ಸಣ್ಣವರಿದ್ದಾಗಿಂದ ಹಾಗೆ. ಹಾಲೆಲ್ಲ ಕಾಸಿದ ನಮ್ಮವ್ವ ಕೆನೆ ಎತ್ತಿಟ್ಟು ಅದಕ್ಕೊಂದು ಜರ ತುಪ್ಪ ಸಕ್ಕರೆ ಹಾಕಿ ಇಟ್ಬಿಡೋರು, ಊಟ ಮಾಡಕ್ಕೆ ಕೊಡೋರು. ಈ ಥರ ಚಪಾತಿ ಹಚ್ಕೊಂಡು ತಿನ್ನೋದು ಅದನ್ನು. ಭಾಳ ಶಕ್ತಿ ಇದರಲ್ಲಿ, ಕೆನ್ಯಾಗ ತುಂಬ ಶಕ್ತಿ ಇರ್ತೈತೆ. ನಾವು ಅದನ್ನೆಲ್ಲ ತಿಂದೀವಂತ ಇವಾಗ ಏನೇ ಆದ್ರೂ ಗಟ್ಟಿಯಾಗಿದ್ದೀನಿ. ಇವಾಗ ಇಷ್ಟು ಹುಷಾರಿಲ್ಲ ಅಂದ್ರೆ ಇದೆಲ್ಲ ತಿಂದಿದ್ದೇ ಕಾರಣ. ಯಾಕಂದ್ರೆ ಅವಾಗ ಚೆನ್ನಾಗಿ ತಿಂದ್ಬಿಟ್ಟಿದ್ದೀವಲ್ಲ, ಅದೇ ಶಕ್ತಿ ನಮಗೀಗ. ಇವಾಗಿನ ಊಟದ ಥರ ಏನಾದ್ರು ಊಟ ಅವಾಗ ತಿಂದಿದ್ವಿ ಅಂದ್ರೆ ನಮ್ಗೆ ಎಲ್ಲಿಂದ ಶಕ್ತಿ ಬರಬೇಕು? ಅವಾಗ ಇದೇ ಊಟ, ಈ ದೋಸೆ ಇಡ್ಲಿ ಪಡ್ಡು ಎಲ್ಲ ಅಪರೂಪ. ಅವಾಗ ತಿಂಗ್ಳಿಗೆ ಒಂದು ಸರ್ತಿ, 15 ದಿವ್ಸಕ್ಕೆ ಒಂದು ದಿನ ಅಷ್ಟೇ ಮಾಡೋದು. ಹೊಟ್ಟೆ ಉಬ್ಬಿಸಿ 3 ಪದರ ಚಪಾತಿ ಮಾಡಿ ಈ ಥರ ಕೆನೆ ತುಪ್ಪ ಹಾಕಿ ಕೊಟ್ಬಿಡೋರು ನಮ್ಮವ್ವ. ಏನು ಪಲ್ಯ ಬೇಡ, ಏನೂ ಬೇಡ ನಮಗೆ. ಮತ್ತು ಮ್ಯಾಲೆ ಒಂದೊಂದು ಗ್ಲಾಸ್ ಹಾಲು ಕುಡಿಯೋದು. ಮನ್ಯಾಗ ಕಂಡಪಟ್ಟಿ ಹಾಲು, ಹಾಲು ತುಪ್ಪ ಮನೆಯದೇ ಎಲ್ಲ. ಅವಾಗಿನ ಊಟನೇ ಬೇರೆ, ಈಗಿನ ಊಟನೇ ಬೇರೆ. ಊಟ ಮಾಡಿ ಮತ್ತು ನಮ್ಮಪ್ಪ ಕೆಲಸ ಮಾಡತ್ತಾರ, ತೋರಿಸ್ತೀನಿ ನಿಮಗೆ. ನೋಡಿರಿ, ನಂದು ಊಟ ಆಯಿತು. ನಮ್ಮಪ್ಪ ಅಲ್ಲಿ ಕೆಲಸ ಮಾಡತ್ತಾರ. ನಾನು ಕಟ್ಲಿಕತ್ತಾರ ಮೆಕ್ಕೆಜೋಳ, ಮೆಕ್ಕೆಜೋಳ ಕಡಾಕತ್ತಾರ. ಇವು ಬೀಜಕ್ಕೆ ಬರಲ್ಲ.
ಏನು ಬರ್ತೈತೆ ಹೇಳ್ತಾರೆ, ಊರಾಗ ಮಂದಿ ಹೆಚ್ಚು ಬರ್ತೈತೆ ಹೇಳ್ತಾರೆ.
ಇವು ಬರ್ತಿದ್ರ ಮತ್ತೆ ಒಂದು ಥಡ ತೆಗೆದು ಇಡ್ರಿ ಚಲೋ.
ತೆಗ್ದಾರ. ಭಾಳ ತಿನಿ.
ಮತ್ತು ಅವು ಹೆಂಗೆ ಮತ್ತೆ ಚಲೋ ದಮ್ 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 ತೆನಿ ತಕ್ಕೋಬೇಕಾಗಿತ್ತು. ಇದಿಟ್ಟ ಪೂರಾ ಕಡ್ದು ಮಿಷಿನ್ ಕೊಟ್ಬಿಡೋದು. ಅದೇ ತೆನಿ ದಮ್ ಅದಾವ ಖರೆ. ಹಾಂ, ತಕ್ಕೊಂಡ್ರ ನೋಡಿ ಎಡ್ದಮ್ಮ ಅದು. ಈ ಥರ ದಮ್ಮನ್ ದಮ್ಮನು ತೆಗಿಲೇನು ಬೇಡ. ಹುಳ ಆಗ್ಯಾವ ಒಳಗೆ ಚೆನ್ನಾಗಿ.
ಈಡೇತ ಇದಕ್ಕೆ.
ಇದೆಟ್ಟು ಆಗಲ್ಲ ಇವತ್ತು. ಫುಲ್ ಕಿತ್ಬೇಡ, ಮತ್ತೆ ಹಿಂದ್ಗಡೆ ಕುರಿ ಬಿಡ್ತಿದ್ರ ಮೈತಾವ. ಈಗೇನು ರಾತ್ರಿ ಮಿಷನ್ಗೆ ಹಾಕ್ತೀರಿ ಏನಿದು?
ಹ್ಞೂ.
ಇದು ಉಪಯೋಗ ಇಲ್ಲ ಅಂದ್ರೆ ಇದು ಹಸಿದು ಮಾರ್ದಾಗೆ ಮಾರ್ಬೇಕಿದು, ಒಣಗಿದ ಮೇಲೆ ಉಪಯೋಗ ಇಲ್ಲ ಇದು. ಸುಮ್ಮನೆ ಎದಕ್ಕೆ ಹಾಕೋದಿದ್ರು? ಸುಮ್ಮನೆ ನೀರು ವೇಸ್ಟ್, ಗೊಬ್ಬರ ಹಾಕೋದು, ಎಣ್ಣೆ ಹೊಡ್ಯೋದೆಲ್ಲ. ಯಾಕೆ ತೊಗರಿ ಹಾಕಿದ್ರೆ ಚಲೋ ತೊಗರಿ ಬರ್ತಿತ್ತು. ಹಾಂ, ತೊಗರಿ ಹಾಕಬೇಕಾಗಿತ್ತು. ಸುಮ್ಮನೆ ಮಾಡ್ತಾರೆ ಇವೆಲ್ಲ ಅವೆಲ್ಲ.
ದಾಳಂಬ್ರಿ ಹಚ್ಚಾರ ಯಾರು?
ದಾಳಂಬ್ರಿಗೆ ಅಗಿ ಇಟ್ಟಿಟ್ಟಾವಿನ. ಅದಕ್ಕೆ ಊರ್ದೆ ಎಣ್ಣೆ, ಗೊಬ್ಬರ, ಕಸ ಎಣ್ಣೆ ತೊಡೆ ಇರ್ತದ. ಅದೆಲ್ಲ ಮಾಡೋದು ಆಗ್ಬೇಕಲ್ಲ ಇವ್ರು. ಅವ್ರಿಗೆ ಯಾರು ಹೇಳ್ತಾರೆ? ಸುಮ್ಮನೆ ಹಾಳಲ್ಲ ಇಟ್ಟು ಮೆಕ್ಕೆಜೋಳ ಇದು. ಅದು ಆ ಮೆಕ್ಕೆಜೋಳ ಆಗಿದ್ರೆ ಇನ್ನ ಕುರಿ ದನಕರೆ ಆತಿತ್ತು. ಹ್ಞೂ, ರಾಶಿ ಮಾಡಿ ಅಂದ್ರೆ ಅದು ವರ್ಷಾನ್ಗಟ್ಲೆ ಕುರಿ ದನಾರ ತಿಂತಿದ್ದು. ಇದು ಎದಕ್ಕೆ ಬರ್ತದೆ? ಒಟ್ಟು ಸುಮ್ಮನೆ ಹಾಳಲ್ಲ ಇಟ್ಟು ಮೆಕ್ಕೆಜೋಳದ. ಕೇಳೋಣ, ಕುರಿ ತಿಂತಾವಲ್ಲ, ದನ ತಿಂತಾವಲ್ಲ, ಕಡ್ದು ಹಾಕಿರ್ತಾರ. ಮೆಕ್ಕೆಜೋಳ ಎಲ್ಲಿ ತಳಗೆ ಬಿದ್ದಾವ ಒಂದೊಂದು. ನಾಯಿ ತಿಂದಾವ ಎಲ್ಲ, ಹಿಂಗೆ ತಿಂದು ಒಕ್ಕಟ ನಾಯಿ. ನೋಡಿ ಹೆಂಗೆ ತಿಂದ, ನಾಯಿನೇ ತಿಂದಾವ ಇವೆಲ್ಲ ಅಪ್ಪ. ಹ್ಞೂ ಹ್ಞೂ ನರಿ ಬರ್ತಾವ ಇಲ್ತಾನ. ನೋಡ್ರಿ, ಹಿಡ್ದಮ್ ದಮ್ಮ ಮೆಕ್ಕಿತೀನಿ ಇಟ್ಟು ಎಲ್ಲ ಹಾಳು ನೋಡಿ. ಇವು ಮಾಮೂಲಿ ಮೆಕ್ಕೆಜೋಳ ಆಗಿದ್ರೆ ರಾಶಿ ಮಾಡ್ಕೋತಿದ್ರು. ಇದು ನೋಡ್ರಿ, ಎದಕ್ಕೂ ಬರಲ್ಲ. ಸ್ವೀಟ್ ಕಾಪ್ಕಾನ ಕ್ವಾಪ್ಕಾನ ಏನು ಕಾಪ್ಕಾನೋ ಕ್ವಾಪ್ಕಾನೋ ನೋಡಿ, ಸುಮ್ಮನೆ ಒಣಗಿ ಹೋಗ್ತಾವೆ, ಏನಕ್ಕೂ ಉಪಯೋಗ ಇಲ್ಲ. ಅಷ್ಟು ಈ ದಂಡಿನಿಂದ ಆ ದಂಡಿ ತನಕ ಹಾಕ್ಯಾರ, ಏನೂ ಉಪಯೋಗ ಇಲ್ಲ, ಎಲ್ಲ ಹಾಳು. ಏನು ಮಾಡೋದು ತೊಗೊಂಡ್ರಿ ಎರಡು ಬೆಂಡೆಕಾಯಿ ಎಲ್ಲ ಬೀಜ ಆಗ್ಲಕತ್ತಾವ.
ಇದು ಎಳಿ ಅದ, ಬಿರುಸು ಬಿರುಸಾಗ್ಯಾವ ಎಲ್ಲ. ಹತ್ತಿರ್ಕಿ ಪಲ್ಯ. ಇದು ಹತ್ತಿರ್ಕಿ ಪಲ್ಯ ಚಲೋ ಐತಿ. ಮತ್ತು ಬೈಬೇಡ್ರಿ ಅದನ್ನ ತೋರಿಸ್ತಾ ಅಂತೇಳಿ, ಯಾಕಂದ್ರೆ ಅದು ಭಾಳ ಇಷ್ಟ ನಂಗೆ, ಅದಕ್ಕೆ ತೋರಿಸ್ತೀನಿ ಅವಾಗ ಅವಾಗ. ಹಂಗೆ ಸ್ವಲ್ಪ ಹೊಲ್ದಾಗ ಹೋಗಿ ಬರೋಣ್ರಿ. ಮನ್ಯಾಗ ಮಕ್ಕೊಂಡು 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 ಅದೊಂಥರ ಸುಸ್ತಾಗ್ಬಿಟ್ಟೈತಿ ನನಗೆ, ಮನ್ಕೊಂಡಲ್ಲೇ ಸುಸ್ತಾಗ್ಬಿಟ್ಟೈತಿ. ಅದಕ್ಕೆ ನೋಡ್ರಿ ಮೊನ್ನೆ ಎಷ್ಟಿತ್ತಲ್ಲ ಇಲ್ಲಿ ಕಸ ಎಲ್ಲ ಕಿತ್ತೆ ನಮ್ಮಪ್ಪ. ಎಲ್ಲ ಹಸನ್ ಮಾಡ್ತಾರೆ ಹಾಗೆ. ನಾವು ಮೊನ್ನೆ ಇದೆಲ್ಲ ನೋಡಿವಲ್ಲ, ನವಣಿ ಹೊಲ, ಶೇಂಗಾ ಹೊಲ, ಹತ್ತಿರ್ಕಿ ಪಲ್ಯ ನೋಡಿದ್ರೆ ಹತ್ತಿರ್ಕಿ ಪಲ್ಯದ ಮೇಲಿನ ಹಾಡ ನೆನಪಾಕಿತ್ತು ನನಗೆ. ನೋಡ್ರಿ ಎಷ್ಟು ಬೆಳೆದೈತಿ, ಭಾರಿ ಗಿಡ ನಡ ಹೊಲ್ದಾಗ ಬೆಳೆದ ಎಂಥ ಕರ್ಮಂತೀರಿ. ಹಿಂಗೈತ್ರಿ ಹೊಲ. ಸಜ್ಜಿ ಹಾಕಿದ್ದು ಶೇಂಗಾ ಹಾಕ್ಯಾರ, ಅಲ್ಲೇ ಒಂದು ಇಲ್ಲೊಂದು ನಾಟ್ಯದ. ಇದು ಯಾಕಂದ್ರೆ ಬದ್ನಿ ಗಿಡನೂ ಹಚ್ಚಾರ ಒಳಗೆ ಒಂದೊಂದು. ಇವು ಇದಾವಲ್ರಿ ದಾಳಿಂಬ್ರೆ ಗಿಡ, ಹಾಗಾಗಿ ತಳ್ಳಗೆ ಹಾಕ್ಯಾರ. ಇದು ನೋಡ್ರಪ್ಪ, ಈ ಹುಲ್ಲು ಏನೈತಲ್ಲ ಇದು, ಇದಕ್ಕೆ ನಾವೇನಂತೀವಿ, ಹುಲ್ಲಿನ ಹೆಸರು ನೆನಪಾರೀನಿ. ಗೋಳಿ ಅಲ್ಲ, ಈಗಳಿ, ಈಗಳಿ, ಇದು ಈಗಳಿ. ಇದು ಎಲ್ಲಿ ಕಿತ್ತು ಎಲ್ಲಿ ಬೇಕಾದಲ್ಲಿ ಹಿಂಗೆ ಕಿತ್ತು ಒಕ್ಕಟ್ರಿ ನಾವು. ಇವು ಇದು ಕಿತ್ತ ಶಕ್ತಿನೇ ಇಲ್ಲ ನೋಡಿ ನನ್ನ ಬಳಿ, ಕರ್ಮ ಐತಿ. ಇಂಥ ಮೆತ್ತನ ಹೊಲ್ದಾಗ ಇಂಥ ಕಿತ್ತಲಿಕ್ಕೆ ಬರ್ಲಾಗೈತಿ. ಇದು ಎಲ್ಲನ ಒಯ್ದು ಒಕ್ಕಟ್ರಿ, ಹಿಂಗೆ ನಾಡ್ತೈತಿ, ಹಂಗೆ ಬಂದ್ಬಿಡ್ತೈತಿ, ಇದು ಒಣಗದೇ ಇಲ್ಲ. ಮತ್ತು ಇದು ಕೂಡ ಅಟ್ಟೆ, ಯವ್ವ ಬರ್ಲಾಗೈತಿ. ಇದು ಕೂಡ ಅಟ್ಟೆ, ಇದ್ರ ಬೇರೆ ಒಂದು ಎಲ್ಲಿ ಬಿದ್ರೂ ಸಾಕು ನಾಡ್ತೈತಿ. ನಾನು ಇಲ್ಲೇ ಬಿಟ್ಟು ಹೋಗ್ತೀನಿ, ಏನು ಮಾಡಲ್ಲ ಅದಕ್ಕೆ, ಏನು ಮಾಡೋ ಶಕ್ತಿ ಇಲ್ಲ ನಮ್ಮಲ್ಲಿ. ಇದು ನಾವು ಸಣ್ಣವರಿದ್ದಾಗ ಆಟ ಆಡ್ತಿದ್ವಿ, ಟಬ್ ಟಬ್ ಅನ್ನಲಾಗೈತಿ. ಹ್ಞೂ ಟಬುನ ಅನ್ನಲ್ದು, ಡಬುನ ಅನ್ನಲ್ದು. ಹೊಲ ನೋಡ್ರಿ ಬೆಣ್ಣೆ ಬೆಣ್ಣೆ ಆಗೈತಿ, ಎಷ್ಟು ಮೆತ್ತಗದ ಅಣ್ಣಿ ಕುಕ್. ಇದೆಲ್ಲ ಒಯ್ದು ಬೆಂಗಳೂರವ್ರಿಗೆ ಕೊಡ್ಬೇಕು ಮಾರ್ಲಕ್ಕ. ಮೆಕ್ಕೆಕಾಯಿ ತೋರ್ಸೋಣ ಅಂತ ಬಂದೆ ನಿಮಗೆ, ಮೆಕ್ಕೆಕಾಯಿನೇ ಕಾಣೋವಲ್ಲು ಇಲ್ಲಿ, ಬರೀ ಮೆಕ್ಕೆಕಾಯಿ ಬೆಳ್ಳಿ ಮಾತ್ರ ಅದಾವ ನೋಡ್ರಿ ಇಲ್ಲಿ ಮೆಕ್ಕೆಕಾಯಿ ಬೆಳ್ಳಿ. ಇದು ಹೆಸರಿನ ಹೊಲ, ಹೆಸರಾಕಿ ಹೆಸರು ಬಿಡಿಸ್ಕೊಂಡಾರ. ಇಲ್ಲ ನೋಡ್ರಿ ಮೆಕ್ಕೆಕಾಯಿ, ಇವು ಮೆಕ್ಕೆಕಾಯಿ ಹಣ್ಣಾಗಬೇಕು, ಹುಳಕ್ಕಾಗ್ಯಾವ. ಹಣ್ಣಾಗಿರೋ ಮೆಕ್ಕೆಕಾಯಿ ಇಲ್ಲಿ ಇಲ್ಲಿ ಬೆಳ್ಳಿ ಅದಾವ. ಹಾಂ ಅದಾವ ನೋಡ್ರಿ ಈಗ. ಇವು ಮೆಕ್ಕೆಕಾಯಿ ಪಲ್ಯ ಮಾಡ್ತಾರ, ಚಟ್ನಿ ಕೊಡ್ತಾರ. ಪಲ್ಯ ಮಾಡಿದ್ರೆ ನಾಲ್ಕೈದು ಮನೆಗೆ ಹೋತೈತಿ ಸ್ಮೆಲ್, ಅಷ್ಟು ಘಮ ಇರ್ತದೆ ಅದ್ರದ್ದು. ಚಟ್ನಿ ಕೂಡ ಅಷ್ಟೇ, ಚಟ್ನಿ ಕುಟ್ಟಿ ಬಿಳಿಜೋಳ ರೊಟ್ಟಿ ಸಂಗಟ ಹಚ್ಕೊಂಡು ತಿಂದ್ರೆ ಏನು ರುಚಿ ಅಂತೀರದು. ಹೆಸ್ರುಕಾಯಿ ಅದಾವ ಒಂದೊಂದು ಒಂದೊಂದು. ಇಲ್ಲಿ ಐತಿ ನೋಡ್ರಿ ಹಣ್ಣಾಗಿದ್ದ, ನಾಲ್ಕೈದು ಸಿಕ್ಕರೆ ಸಾಕು ನನಗೆ, ಚಟ್ನಿ ಆಗ್ತದೆ.
ಭಾಳ ಚಲೋ ಮೆಕ್ಕಿಕಾಯಿ, ಜವಾರಿ ಮೆಕ್ಕಿಕಾಯಿ ಇವು. ಹೊಲ್ದಾಗಿದ್ರೆ ಹಿಂಗೆಲ್ಲ ಸಿಗ್ತಾವು, ಆರೋಗ್ಯಕರವಾದ ಪದಾರ್ಥಗಳು ತಿನ್ಬೋದು. ಬೆಂಗಳೂರು ಸಿಟ್ಯಾಗ ಎದ್ರಾಗ ಬೆಳಿತಾರೋ ಎದ್ರಾಗಿಲ್ಲ, ತಂದು ತಿನ್ನೋದೇ ತಿನ್ನೋದೇ. ಅಲ್ಲೈತೆ ನೋಡ್ರಿ ಕೃಷಿ ಹೊಂಡ. ಯವ್ವೋ, ನಾ ಬಂದ್ಬಿಟ್ಟೆ. ಸೌಂಡ್ ಕೇಳಿಸ್ಕೊಡ್ರಿ. ಕೇಳಿಸ್ಕೊತಾ ಇದ್ರ ಸೌಂಡ್ ಎಷ್ಟು ಗದ್ದರ್ಸಾಗತ್ತದ. ಗದ್ದರ್ಸೋದಾಗ ನನ್ನ ಕೈಯಾಗ ಫೋನ್ ಇತ್ತಂದ್ರೆ ನಮ್ಮಪ್ಪ ಊರು ಕೀರ್ಸಂಗೆ ಬೈದು ಬಿಡ್ತಾನೆ. ಈಗ ಗದರ್ಸೋ ಟೈಮಲ್ಲಿ ಫೋನ್ ಯೂಸ್ ಮಾಡಕ್ಕೆ ಬಿಡಲ್ಲ ನಮ್ಮ ಮನ್ಯಾಗ. ಈಗ ನಾ ಅಲ್ಲಿಂದ ಬಂದೀನಿ, ಈಗ ಅಲ್ಲಿಗೆ ಹೋಗ್ಬೇಕು. ಜೋರು ಗಡ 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 ಗದ್ದರ್ಸಾಕತ್ತೈತಿ, ಓಡ್ಬೇಕೀಗ. ಪಮ್ಯಾಗ ಬೇರೆ ಕರ್ಕೊಂಬರ್ಬೇಕು ಅಲ್ಲಿ ಹೋಗಿ, ಮಳೆ ಬರಾಕತ್ತು. ಪಮ್ಮೆ ಬರವಲ್ದಾನ ಈಗ ಸ್ಕೂಲಿಂದ. ಹೋಗ್ಕೊಂಡ್ರಂತ ಜಲ್ದಿ ಜಲ್ದಿ ಹೋಗಿ. ಪಮ್ಮೆ ನೀನೇ ಕರ್ಕೊಂಬರ್ತೇನಪ್ಪ, ನಾ ಹೋಲೆ. ಯವ್ವ, ನನಗೆ ಹೊತ್ಕೊಂಬರೋದಾಗಲ್ಲ. ಅದು ಅಲ್ಲಿ ಹಾಕಿ ಪತ್ರ ಇದು ಬ್ಯಾಗಡಿ ಹಾಕಿ ಮುಚ್ಚಲ್ಲ, ಅದಕ್ಕೆ ಹೇಳೋದು ನಾನು ನಿಮ್ಗೆ. ಮಳೆ ಬರ್ತದೆ ಹೇಳಿದ್ರೆ ಕೇಳ್ತಾರೆ ಅಲ್ಲಿ. ಈಗ ಅಂದ್ರೆ ಹಾಯ್ ಅವ್ನು ಎಟ್ಟಕ್ಕೆ ಬರ್ತಾನ ನೋಡ್ರಿ. ಮಳೆ ಚಾಲೂ ಐತಿ, ಹೆಂಗೆ ಅದ್ರಸಾಗತೈತಿ. ಆ ಕಡೆ ಎಲ್ಲ ಬರಾಕತ್ತೈತಿ, ಬೆಳ್ಳಿ ಕಾಣಕತ್ತೈತಿ ನೋಡ್ರಿ ಆ ಕಡೆ ಎಲ್ಲ. ಹಂಗೆ ಬರ್ತೈತಿ ಜೋರಾಗಿ. ಎಲ್ಲರೂ ಅವ್ರವ್ರ ಕೆಲ್ಸದ ಮೇಲೆ ಹೋಗ್ಯಾರು. ಅಣ್ಣ ವೈನಿ ನಿಂಬಿಕೆ ಹರ್ಕೊಂಬರಕ್ಕೆ ಹೋಗ್ಯಾರ. ನಮ್ಮ ಊರ ಕೆಲಸ ಕುರಿ ಅವ್ರ ಅದಕ್ಕೆ ಹೋಗ್ಯಾರ. ನಮ್ಮಪ್ಪ ಇದ್ದು ದನ ಕರ ಮತ್ತು ಹೊಲ್ದಂಗೆ ಕೆಲಸ ಮಾಡ್ಕೊತಾರೆ. ಈಗ ಪಮ್ಮೆ ಕರ್ಕೊಂಬರಕ್ಕೆ ಹೋಗ್ಯಾರ. ಹಂಗೈತಿ ಸಂಸಾರ, ಸಂಸಾರ, ಸಂಸಾರ. ಓಕೆ, ಆಯ್ತು ರೀ. ಇನ್ನು ಸಾಯಂಕಾಲನೇ ಆಯಿತು. ಸಾಯಂಕಾಲ ಅನ್ನ 4:30 ಆಗ್ಲಕತ್ತದ. ಗದರ್ಸೋದು ಮಳೆ ಬರೋದು ಮಾಡಕತ್ತದ, ಇನ್ನೇನು ವಿಡಿಯೋ ಮಾಡೋಕ್ಕಾಗೋದಿಲ್ಲ. ಮಳೆ ಅದೆಲ್ಲ ಚಲೋ ಟೈಮ್ಗೆ ಬರಾಕತ್ತೈತೆ ನೋಡ್ರಿ. ಈ ಟೈಮ್ದಾಗ ಮಳೆ ಬರ್ಬೇಕು, ಯಾಕಂದ್ರೆ ಬೆಳೆ ಎಲ್ಲ ಒಣಗಿ ನಿಂತಿದ್ದು, ತೊಗರಿ ಬೆಳೆ ಎಲ್ಲ ಒಣಗಿದ್ದು. ಮಳೆ ಬಂದಿದ್ದೊಂದು ಭಾಳ ಚಲೋ ಆಯಿತು. ಮಳೆ ಬರಾಕತ್ತೈತಿ, ಬರಲಿ. ಇನ್ನೇನು ಪಮ್ಯ ಬರೋ ಟೈಮ್ ಆಯಿತು, ಪಮ್ಯ ಬರ್ತಾನೆ ಈಗ. ತೊಗೊಂಬಂದ ಹೆಂಗ ಅಗಲ್ ಮಲ ಮತ್ತೆ ನಡ್ಕೋತ ಬಂದಿ, ಛತ್ರಿ ಹಿಡ್ಕೊಂಡಿಲ್ಲ ಇಲ್ಲ, ಬ್ಯಾಗ್ ನೀನೇ ಹೊತ್ಕೊಂಬಂದಿ, ಮುತ್ತೆ ತೊಗೊಂಬಂದ, ಮುತ್ತೆ ತೊಗೊಂಬಂದ ಬ್ಯಾಗ. ನೀನು ನಕ್ಕೋತ ಬಂದಿ, ನೀ ಮಳೆ ತೋಚೊಂಡಿಲ್ಲ, ತೋಚೊಂಡಿದಿ. ಅವ್ವ ತಲೆ ಒಚ್ಚೂರಲ್ಲಿ ನಗಡಿ ಬರ್ತದ.
ತೊಯ್ದದ ತಲೆ ತೊಯ್ದದ ಇಲ್ಲ? ಚಣ್ಣ ಬರ್ಲತ್ತ ಮಳಿ ಅಲ್ಲ, ಚಣ್ಣ ಬರ್ಲತ್ತದಲ್ಲ ಮಳೆ, ಜೋಚ ಬರ್ಲತ್ತದ. ನಿಮ್ಮ ಚಾಲೆ ಜೋಚ ಬರ್ಲಕತ್ತಿತ್ತು. ಯವ್ವ ಓಟ್ ಬರ್ಲಕತ್ತಿತ್ತು. ಹ್ಞೂ ಚಾಲಿ ಜಲ್ದಿ ಬಿಡ್ತು, ಸಾಲಿ ಜಲ್ದಿ ಬಿಡ್ತು. ಹಾಂ ಬಿಟ್ಟತ್ತ ಇಲ್ಲ? ಬಿಟ್ಟದ. ಹ್ಞೂ ಊಟ ಮಾಡ್ದೆಲ್ಲ? ಅಲ್ಲ ಖಾಲಿ ಮಾಡಿ. ಹ್ಞೂ ಉಂಡಿದಿ ಇಲ್ಲ? ಊಟ ಮಾಡಿಲ್ಲ? ಎಲ್ಲಿ ಊಟದ ಬ್ಯಾಗ್ ತಗೊಂಬ, ಊಟದ ಬ್ಯಾಗ್ ತಗೊಂಬ, ತೊಂಬ. ಬ್ಯಾಗೆಲ್ಲ ತೊಯ್ದದ. ಹೂವ ಹಂಗೆ ಮಾಡೋದು. ಫೋನ್ ತೆಗಿತಿ? ಬುಕ್ಕ ಎಲ್ಲ ತೊಗ್ದಿಲ್ಲ, ತೋದಿಲ್ಲಪ್ಪ. ಅಲ್ಲಿ ತೋದವ ಇಲ್ಲ. ಚೂ ಹಂಗೆ ಅವು, ಚೂ ಹಂಗೆ ಎತ್ತಿಡೋದು, ಅಲ್ಲೇ ಬಿಡೋದವು, ಎತ್ತಿಡಲ್ಲ ಬೂಟವು. ತೊಯ್ದಿಲ್ಲ ಬಿಡು, ಸುಮ್ಮನೆ ಸ್ವಲ್ಪ ಹನಿ ಬಿದ್ದಾವ, ತೆಗಿಬೇಡ ತೆಗಿಬೇಡಲಿ ಪಮ್ಮನಿ. ನಾಳೆ ಪಿಚಿ ಪಿಯಾ ಪತಿಚ ಬರ್ತಾರ. ನಾಳೆಗೆ ಚಾಲಿ ಇಲ್ಲಪ್ಪ, ನಾಳೆಗೆ ಯಾವಾರ? ನಾಳೆಗೆ ಆಯ್ತಾರ, ಸೋಮವಾರ ನಾಳೆಗೆ. ಇವತ್ತು ಶನಿವಾರ, ನಾಳೆಗೆ ಐತಾರ. ನಾಳೆಗೆ ಸೋಮವಾರದ. ಯಾರು ಹೇಳ್ಯಾರ? ನಿಮ್ಮ ಮಿಸ್ಸು, ನಿಮ್ಮ ಮಿಸ್ ನಾಳೆಗೆ ಸೋಮವಾರದ ಅಂತ ಹೇಳ್ಯಾರ. ಹ್ಞೂ ತೊಯ್ದದ ಭಾಗ. ಇವಾಗ ಏನು ಮಾಡಬೇಡ, ಅಟ್ಟೆ ಇಡು, ಒಣಗ್ತದ. ಒಣಗ ಮನ್ಯಾಗಿಡು ಒಯ್ದಲ್ಲಿ. ಮತ್ತು ನೀನೇ ಹೇಳಕತ್ತಿಲ್ಲ ಹೊರಗೆ ಇಡೋದಂತ ಹೇಳಿ. ಹ್ಞೂ ಎಲ್ಲಿ ಇಡ್ತೀಯ ಅದಕ್ಕೀಗ? ಎಲ್ಲಿ ತೊಗೊಂಡು ಹೊಂಟು? ಒಳಗೆ ಮನ್ಯಾಗ ಏನು ಮಾಡತ್ತಿ ಅಲ್ಲಿ ಮನ್ಯಾಗ? ಅಲ್ಲಿ ಎಲ್ಲಿ ಇಡಬೇಡ, ಹಸಿ ಆತವ ಮತ್ತೆ ಎಲ್ಲ. ಬಾ ಇಲ್ಲಿ, ಬಾಲೇ ಬಾ, ಪತ್ತನೆ ಬಾ.
ಓ ಮಲಗಿತನ ಕಳ್ಳು ಪಮ್ಮಾನಿ. ಸೂ ಎತ್ತಿಡು ಎರಡು, ಸೂ ಎತ್ತಿಡು. ಕೈ ತೊಳಿ, ಕಾಲು ತೊಳಿ, ಬಟ್ಟೆ ಕಳಿ, ಪಟ್ ಪಟ್ ಆಗ್ಬೇಕು ಈಗೆಲ್ಲ. ನಡಿ ನಡೀನಿ ನಡೀನಿ. ಆ ನಾಯಿ ಹೊರಗೆ ಹೊಡಿ, ಬಿಡಿ ಏಟದಕ್ಕೆ ಬಿಡು ಬಿಡು ಏಟನ್ ದಿಪ್ಪತ್ತೇಳಿ ಬಿಡು ಬಿಡು. ನಡೀತಾವ ಹೊರಗೆ ಹೋಗಿ ಕುಂದ್ರತ್ತ ಆ ಕಡೆ ಪತ್ರದಾಗ. ನಿಮ್ಮ ಕೆಲಸ ಮಾಡ್ಕೋತೀರೇನ ಈಗ? ಬಟ್ಟೆ ಕಳೆಯೋದು, ಎಲ್ಲ ತೆಗೆದು ಹಾಕೋದು, ಎತ್ತಿಡೋದು. ಹಾಂ, ಅರ್ಬಿ ಎಲ್ಲಿ ಹಾಕ್ತಿ? ಇಲ್ಲಿ ಹಾಕು, ಕಾಟದ ಮೇಲೆ ಒಣಗ್ತಾವ. ತೊಯ್ದವ ಪೂರಾ? ತೊಯ್ದವ? ತೊಯ್ದಿರ್ಲಿಲ್ಲ? ಇಲ್ಲ, ಪ್ಯಾಂಟ್ನ ತೊಯ್ದಿರ್ಲಿಲ್ಲ? ಹ್ಞೂ, ಹಾಕಿಲ್ಲ, ತೊಗೊಂಬಂದು ಹಾಕು.